ಅನ್ನೋ ಪ್ರಶ್ನೆಯನ್ನ ಟ್ವಿಟರ್ ಮೂಲಕ ಅಭಿಯಾನ ಮಾಡ್ತಾ ಇದ್ದಾರೆ.
ನೋಡಿ, ಏನಾಗಿದೆ, ನಾ ಮೊದಲಿಂದ ಹೇಳ್ತಾ ಇದ್ದೇನೆ, ಇವತ್ತು ಕಾಂಗ್ರೆಸ್ ಪಾರ್ಟಿಯವ್ರಿಗೆ ಇವತ್ತು jagadish shettar ವಿರುದ್ಧ ಮಾತಾಡಲಿಕ್ಕೆ ಯಾವುದೇ ವಿಷಯಗಳಿಲ್ಲ, BJP ಬಗ್ಗೆ ಮಾತಾಡಲಿಕ್ಕೆ ಯಾವುದೇ ವಿಚಾರ ಇಲ್ಲ, ಮತ್ತು ನರೇಂದ್ರ ಮೋದಿಯವ್ರ ಬಗ್ಗೆ ಮಾತಾಡಲಿಕ್ಕೆ ಯಾವುದೇ ಇಶ್ಯೂ ಇಲ್ಲ. ಇವತ್ತು ಇದು ಪಾರ್ಲಿಮೆಂಟ್ ಇಲೆಕ್ಷನ್. ಬಹುಶಃ ಅವ್ರೇನು ತಿಳ್ಕೊಂಡಿದ್ದಾರೆ, ಇದೊಂದು ಯಾವುದೋ ZP taluk panchayat election, ನಗರಸಭೆ ಎಲೆಕ್ಷನ್ನು, ಮಹಾನಗರ ಸಭೆ ಎಲೆಕ್ಷನ್ನು, ಯಾವುದೋ MLA election ತಿಳ್ಕೊಂಡಾರ. ಬಹುಶಃ ಆ ದೃಷ್ಟಿಕೋನ ಇದೆ ಅವ್ರದ್ದು. ಪಾರ್ಲಿಮೆಂಟ್ ಇಲೆಕ್ಷನ್ ಇದು ನಿಮ್ಮ ನಾವು ಒಂದೇ ಮೊದಲಿಂದ ಕ್ವಶನ್ ಕೇಳ್ತಿದ್ದೆ, ಬಿಡ್ರಿ jagadish shettar ಬಿಡ್ರಿ, ಇವತ್ತು ನಿಮ್ಮ ರಾಷ್ಟ್ರ ಮಟ್ಟದಲ್ಲಿ ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರಂತ ಹೇಳಿಬಿಡ್ಲಿ ಅವರು, ರಾಹುಲ್ ಗಾಂಧಿ ಏನು ಅದನ್ನ ಹೇಳ್ರಿ, ಧೈರ್ಯದಿಂದ ಹೇಳಿ. ಅದನ್ನ ಹೇಳಕ್ಕೆ ನಿಮ್ಗೆ ತಾಕತ್ತಿಲ್ಲ. ನೀವು ಇಲೆಕ್ಷನ್ ನಿಂತಿದ್ದೆ 230 ಸೀಟು, ಕ್ಲಿಯರ್ ಮೆಜಾರಿಟಿ ಬರ್ಬೇಕು, 272 ಬರಬೇಕು. ನೀವೇಂದ್ರೆ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಕಾಂಗ್ರೆಸ್ನವರು? ಅದ್ರ ಬಗ್ಗೆ ಮಾತಾಡ್ರಿ, ರಾಷ್ಟ್ರೀಯ ವಿಚಾರದ ಬಗ್ಗೆ ಮಾತಾಡ್ರಿ, ರಾಷ್ಟ್ರೀಯ ಲೀಡರ್ಶಿಪ್ ಬಗ್ಗೆ ಮಾತಾಡ್ರಿ. ಮುಂದೆ ಪ್ರಧಾನಮಂತ್ರಿ ಈ ದೇಶ ಯಾರ ಕೈಯಾಗ ಕೊಡ್ತೀರಿ, ಈ ದೇಶದ ಭವಿಷ್ಯ ಅದ್ರ ಬಗ್ಗೆ ನೀವು ಮಾತಾಡ್ರಿ. ಅದ್ರ ಬಗ್ಗೆ ಮಾತಾಡಕತ್ತೀರಿಲ್ಲ, ಅದಕ್ಕೆ ಉತ್ತರ ಕೊಟ್ಟಿಲ್ಲ ಇಲ್ಲಿವರೆಗೆ. ಹಳ್ಳಿ ಬಳ್ಳಿ ಮತ್ತು jagadish shettar jagadish shettar ಆಗಲಿ, ಇದರಿಂದ ನಾವು ಪ್ರಸಿದ್ಧ ಆಗಿ ಹೋಗ್ಬಿಟ್ರಿ, ಇನ್ನೂ ಜಾಸ್ತಿ ಪ್ರಸಿದ್ಧ ಆಗ್ಯಾವ ನಾವು. ನೋಡ್ರಿ, ಎಷ್ಟು ಲಕ್ಷ ಅಂತ ನಾ ಯಾವುದು ಎಸ್ಟಿಮೇಟ್ ಮಾಡೋಕೆ ಹೋಗಿಲ್ಲ. ಅತಿ ಹೆಚ್ಚು ಮತಗಳ ಅಂತರಿಂದ ಗೆದ್ದು ಬರ್ತೀವಿ.
ಸರ್, ಇದು ಬಹುಭಾಷಿಕ ಕ್ಷೇತ್ರ ಹೆಂಗೆ ವಿಶ್ವಾಸ ಇರ್ತದೆ?
ನೋಡಿ, ಭಾರತ ದೇಶ ವೈವಿಧ್ಯಮಯ ದೇಶ, ಇವತ್ತು ಎಲ್ಲ ಭಾಷಿಕರು ಇದ್ದಾರೆ. ಹೀಗಾಗಿ ಈ ಪರ್ಟಿಕ್ಯುಲರ್ ಇಲ್ಲಿ ಮತ್ತು ಮರಾಠಿಗರು ಕನ್ನಡಿಗರು ಸಹೋದರ ರೀತಿ ಇಲ್ಲಿ ಇದ್ದಾರೆ, ವಾಸವಾಗಿದ್ದಾರೆ ಭಾಳ ವರ್ಷದಿಂದ, ಮತ್ತು ಎಲ್ಲ ಅಣ್ತಂಬರ ರೀತಿಯಲ್ಲಿ ನಡ್ಕೊಂಡು ಬಂದಿದ್ದಾರೆ.
ಪರ್ಟಿಕ್ಯುಲರ್ಲಿ ಈ ಕ್ಷೇತ್ರ
ಹೀಗಾಗಿ ಪರಸ್ಪರ ನಾನು ಹೋಗಿದ್ದೆಲ್ಲ ಫೀಲ್ಡ್ನಲ್ಲಿ ಹೋದಾಗ ಇವತ್ತು ಎಲ್ಲರೂ ಪರಸ್ಪರ ಸಹೋದರ ರೀತಿಯಿಂದ ನಡ್ಕೊಂಡು ಬಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಭಾಷೆ ಮತ್ತೊಂದು ಯಾವುದೂ ಸಮಸ್ಯೆ ಆಗೋದಿಲ್ಲ. ಇವತ್ತು ಎಲ್ಲರಿಗೂ ಇವತ್ತು ನಮ್ಮ ದೇಶದ ಬಗ್ಗೆ ಇವತ್ತು ಮರಾಠ ಭಾಷಿಕರು ಇರ್ಬೋದು ಅಥವಾ ಕನ್ನಡ ಭಾಷಿಕರು ಇರ್ಬೋದು, ಎಲ್ಲರಿಗೂ ಒಂದೇ ಇದೆ. ದೇಶ ಒಗ್ಗಟ್ಟಿನಿಂದ ಇರಬೇಕು, ದೇಶ ಸುರಕ್ಷಿತ ಇರಬೇಕು, ನಮ್ಮ ಎಂಥ ನಮ್ಮ ನಾಯಕರು ಇರಬೇಕಂತದ್ದು ಎಲ್ಲರ ಮನಸ್ಸಲ್ಲಿ ಇವತ್ತು ಬಂದದ್ದು. ಅದು ನರೇಂದ್ರ ಮೋದಿ ಅನ್ನುವಂಥದ್ದು ಮನಸ್ಸಲ್ಲಿ ಬಂದಿದೆ. ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕಂತ ಎಲ್ಲರ ಮನಸ್ಸಲ್ಲಿ ಬಂದದ್ದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.